ರಾಜ್ಯ ಕಾಂಗ್ರೆಸ್ನಲ್ಲಿ ನಿಗಮ ಮಂಡಳಿಯ ಕಸರತ್ತು ಮುಗಿಯೋ ಲಕ್ಷಣ ಸದ್ಯಕ್ಕಂತೂ ಕಾಣಿಸ್ತಾ ಇಲ್ಲ. nigamamandali ಅಂತಿಮ ಪಟ್ಟಿಗೆ ಇವತ್ತು ಹೈಕಮಾಂಡ್ ಮುದ್ರೆ ಒತ್ತುತ್ತಾ ಅನ್ನೋದು ಪ್ರಶ್ನೆ. ಇವತ್ತು ಹೈಕಮಾಂಡ್ ಭೇಟಿಯನ್ನ ಮಾಡಲಿದ್ದಾರೆ ಸಿಎಂ ಮತ್ತು ಡಿಸಿಎಂ. nigamamandali ಅಧ್ಯಕ್ಷರ ನೇಮಕಕ್ಕೆ ಸಮ್ಮತಿ ನೀಡುವಂತ ಸಾಧ್ಯತೆ ಇದೆ. nigamamandali ವಿಚಾರ ಇಟ್ಟುಕೊಂಡೇ ನಾಯಕರು ಹೋಗಿದ್ದಾರೆ. ಅನುಮತಿ ಸಿಕ್ಕರೆ ಶೀಘ್ರದಲ್ಲೇ ನೇಮಕ ಪಟ್ಟಿ ರಿಲೀಸ್ ಮಾಡುವಂತ ಸಾಧ್ಯತೆ ಇದೆ. ಮೊದಲ ಪಟ್ಟಿಯಲ್ಲಿ ಬಹುತೇಕ ಶಾಸಕರಿಗೆ ಸ್ಥಾನ ನೀಡುವಂತಹ ಲೆಕ್ಕಾಚಾರವನ್ನು ಹಾಕೊಳ್ಳಲಾಗಿದೆ. ಇತ್ತ ಕಾರ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆಯೂ ಕೂಡ ಹೈಕಮಾಂಡ್ ಜೊತೆ ಚರ್ಚೆ ಆಗುವಂತ ನಿರೀಕ್ಷೆ ಇದೆ. ಕಾರ್ಯಾಧ್ಯಕ್ಷರ ಬದಲಾವಣೆಯಾದ್ರೆ ಹೊಸಬರಿಗೆ ಮಣೆ ಹಾಕಬಹುದು, ಅವಕಾಶ ಅನ್ನೋದು ಸಿಗಬಹುದು. ಮಹಿಳಾ ಘಟಕದ ಅಧ್ಯಕ್ಷರ ಬದಲಾವಣೆಯನ್ನ ಮಾಡುವುದಕ್ಕೆ ಚಿಂತನೆಯನ್ನ ನಡೆಸಲಾಗ್ತಿದೆ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಬಟ್ ಅದೆಷ್ಟು ಮಟ್ಟಿಗೆ ಚೇಂಜಸ್ ಆಗುತ್ತೆ, ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದು ಸಾಕಷ್ಟು ನಿರೀಕ್ಷೆ, ಕುತೂಹಲಕ್ಕೆ ಕಾರಣವಾಗ್ತಿದೆ. ಏನೇ ಮಾಡಬೇಕಾದ್ರೂ, ಏನೇ ಹೆಜ್ಜೆ ಇಡಬೇಕಾದ್ರೂ, ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೂ ಕೂಡ ಲೋಕಸಭಾ ಚುನಾವಣೆಯನ್ನ ಇಲ್ಲಿ ಹೆಚ್ಚಿನದಾಗಿ ಫೋಕಸ್ ಮಾಡಲಾಗ್ತಾ ಇದೆ. ಇದೀಗ ಈ nigamamandali ಕಸರತ್ತು ಅನ್ನುವಂಥದ್ದು ಬಹಳ ದಿನಗಳಿಂದ ನಡ್ಕೊಂಡು ಬರ್ತಾ ಇದೆ. ಹೈಕಮಾಂಡ್ ಒಂದು ಒಪ್ಪಿಗೆ ಕೊಡಬೇಕು, ಹೈಕಮಾಂಡ್ ಒಂದು ಓಕೆ ಅಂತ ಹೇಳಬೇಕು. ಅದಕ್ಕಾಗಿ ರಾಜ್ಯ ನಾಯಕರುಗಳು ಕೂಡ ಕಾಯ್ದುಕೊಂಡು ಕುತ್ಕೊಂಡಿದ್ದಾರೆ. ಸೊ ಇವತ್ತು ಅದಕ್ಕೆ ಅಂತಿಮವಾಗಿ ಎಲ್ಲವೂ ಓಕೆ ಆಗಿ ಮುದ್ರೆ ಬೀಳುತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಏನೆಲ್ಲ ಆಗುತ್ತೆ, ಏನೆಲ್ಲ ಬೆಳವಣಿಗೆಗಳಾಗುತ್ತೆ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಹೈಕಮಾಂಡ್ ಅನ್ನ ಭೇಟಿ ಮಾಡ್ತಾ ಇದ್ದಾರೆ ಸಿಎಂ ಮತ್ತು ಡಿ ಸಿ ಎಂ. ಮೂರು ದಿನಗಳ ಕಾಲ ದೆಹಲಿಯಲ್ಲೇ ಬೀಡು ಬಿಡ್ತಾ ಇದ್ದಾರೆ. ಮೊದಲನೇದಾಗಿ ಈ nigamamandali ವಿಚಾರವನ್ನೊಂದು ಫೈನಲ್ ಮಾಡಿಬಿಡೋಣ, ಅದು ಬಹಳ ದಿನಗಳಿಂದ ಹಾಗೇ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಯನ್ನ ಮಾಡಲಿಕ್ಕೆ ಅಂತ ಹೋಗಿದ್ದಾರೆ. ಸೊ ಏನಾಗುತ್ತೆ ಇದೆಲ್ಲವೂ ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಲೋಕಸಭಾ ಚುನಾವಣೆ ಇರುವಂಥ ಹಿನ್ನೆಲೆಯಲ್ಲಿ ಒಂದು ಕಡೆಯಲ್ಲಿ ಅಭ್ಯರ್ಥಿಗಳನ್ನ ಫೈನಲ್ ಮಾಡಬೇಕು, ಇನ್ನೊಂದು ಕಡೆಯಲ್ಲಿ ಈ nigamamandali ಕಸರತ್ತಿಗೊಂದು ಕೊನೆಯದಾಗಿ ಏನಾಗಬೇಕೋ ಅದನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾಯಕರುಗಳು ತುದಿಗಾಲಲ್ಲಿ ನಿಂತಿದ್ದಾರೆ.